ಪೊಲೀಸ್ ಇಲಾಖೆ cybercrime ಬಗ್ಗೆ ಎಷ್ಟೇ ಜಾಗೃತಿ ಮೂಡಿಸಿದರೂ ಸಾರ್ವಜನಿಕರು ಮಾತ್ರ ಎಚ್ಚೆತ್ತುಕೊಳ್ಳುತ್ತಿಲ್ಲ. ದಿನೇ ದಿನೇ cybercrime ಪ್ರಕರಣಗಳು ಹೆಚ್ಚುತ್ತಿದ್ದು, ವಿಪರ್ಯಾಸ ಎಂದರೆ ಮೋಸದ ಜಾಲಕ್ಕೆ ವಿದ್ಯಾವಂತರೇ ಬಲಿಯಾಗುತ್ತಿದ್ದು, ಸಾರ್ವಜನಿಕರು cybercrime ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಪೊಲೀಸರು ಮನವಿ ಮಾಡಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ.
Davanagere ಜಿಲ್ಲೆಯಲ್ಲಿ ಹೆಚ್ಚಾಗುತ್ತಿದೆ ಆನ್ಲೈನ್ ವಂಚನೆ ಪ್ರಕರಣಗಳು. ಎರಡು ತಿಂಗಳಲ್ಲಿ ಹತ್ತಾರು ವಂಚನೆ ಪ್ರಕರಣಗಳು ದಾಖಲು. ವಂಚಕರ ಟಾರ್ಗೆಟ್ಗೆ ತುತ್ತಾಗುತ್ತಿದ್ದಾರೆ ಬುದ್ಧಿವಂತರು. ಪ್ರಪಂಚದ ಯಾವುದೇ ಮೂಲ ವಿಚಾರ ಬೇಕೆಂದರೂ ನಮ್ಮ ಬೆರಳ ತುದಿಯಲ್ಲೇ ಸಿಗುತ್ತದೆ. ಅಷ್ಟರ ಮಟ್ಟಿಗೆ ಟೆಕ್ನಾಲಜಿ ಮುಂದುವರೆದಿದೆ. ಟೆಕ್ನಾಲಜಿಯಿಂದ ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಅಪಾಯವೂ ಇದೆ. ಹೌದು, ಇದೀಗ ಕಳ್ಳರು ಟೆಕ್ನಾಲಜಿ ಬಳಸಿಕೊಂಡು ಕಳ್ಳತನ ಮಾಡುತ್ತಿದ್ದಾರೆ. ಅದರಲ್ಲೂ ವಂಚನೆಯ ಜಾಲಕ್ಕೆ ಬಲಿಯಾಗ್ತಿರೋದು ವಿದ್ಯಾವಂತರು ಎಂಬುದು ಮಾತ್ರ ವಿಪರ್ಯಾಸ. Davanagere ಯಲ್ಲಿ ವಿದ್ಯಾವಂತರನ್ನೇ ಟಾರ್ಗೆಟ್ ಮಾಡುತ್ತಿರುವ ಕಳ್ಳರು ಆನ್ಲೈನ್ ಟ್ರೇಡಿಂಗ್ನಲ್ಲಿ ಹಣ ಹೂಡಿಕೆ ಮಾಡಿದರೆ ಹಣ ದುಪ್ಪಟ್ಟು ಆಗುತ್ತದೆ ಎಂದು ನಂಬಿಸಿ ಲಕ್ಷಾಂತರ ರೂಪಾಯಿ ಹಣ ಲಪಟಾಯಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ವಾಟ್ಸ್ಆಪ್ಗಳಲ್ಲಿ ಗ್ರೂಪ್ ಕ್ರಿಯೇಟ್ ಮಾಡಿ ವಾಟ್ಸ್ಆಪ್ ಕಾಲ್ ಮಾಡಿ ನಿಮ್ಮ ವಿರುದ್ಧ ಪ್ರಕರಣ ದಾಖಲಾಗಿದೆ ಎಂದು ಹೆದರಿಸಿ ಹಣ ಕದೀಮರು ಸಾರ್ವಜನಿಕರ ಹಣ ಲಪಟಾಯಿಸುತ್ತಿದ್ದಾರೆ. ಕಳೆದ ಕೆಲ ತಿಂಗಳಲ್ಲಿ ಹತ್ತಾರು ಸೈಬರ್ ಪ್ರಕರಣಗಳು ದಾಖಲಾಗಿದ್ದು ಕೋಟ್ಯಾಂತರ ರೂಪಾಯಿ ಹಣವನ್ನ ಕದೀಮರು ಲಪಟಾಯಿಸಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ cybercrime ಪ್ರಕರಣಗಳ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಫ್ರಾಡ್ಸು ಕೂಡ ತುಂಬ ಆಗ್ತಾ ಇದೆ. ಅದು ಜಾಸ್ತಿ ಎಜುಕೇಟೆಡ್ ಯೂತ್ಸಿಂದಾನೇ, ಮತ್ತು ಈವನ್ ಎಷ್ಟೊಂದು ಜನ ಜಾಬಲ್ಲಿದ್ದವರು ಕೂಡ ಆ ಒಂದು ಇನ್ವೆಸ್ಟ್ಮೆಂಟ್ ಸ್ಕೀಮ್ನಲ್ಲಿ ತಾವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದರಿಂದ ಹಣವನ್ನು ಅತಿ ಶೀಘ್ರದಲ್ಲೇ ಹೆಚ್ಚು ಗಳಿಸಬಹುದು ಅಂತ ಒಂದು ಆಸೆಯಿಂದ, ನಂಬಿಕೆಯಿಂದ ಅದರಲ್ಲಿ ಹಾಕ್ತಾ ಇದ್ದಾರೆ. ಬಟ್ ಅವ್ರಿಗೆ ಇಮಿಡಿಯೇಟಾಗಿ ಗೊತ್ತಾಗೋದಿಲ್ಲ ಅವರು ಯಾವ ಥರ ಟ್ಯಾಕ್ಟಿಕ್ಸ್ ಉಪಯೋಗಿಸ್ತಾರೆ ಅಂತ ಹೇಳಿದರೆ, ಅವರು ಮೋಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗೋದೇ ಅವ್ರಿಗೆ ಎಲ್ಲ ಮೋಸ ಹೋಗಿ ಅವರ ಹಣ ಖಾತೆಯಿಂದ ಹಣ ಎಲ್ಲ ಪೂರ್ತಿ ಹೋಗಾದಮೇಲೆ. ಈಗ ನಾವು ಲಾಸ್ಟ್ ಒಂದು ಟೂ ತ್ರೀ ಮಂತ್ಸಲ್ಲಿ ನಮ್ಮ ಸೈಬರ್ ಸೆನ್ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿರುವ ಪ್ರಕರಣಗಳನ್ನು ನೋಡಿದಾಗ ಕೂಡ ಮಿನಿಮಮ್ ಒಂದು ಮಂತ್ಗೆ ಫೋರ್ ಟು ಫೈವ್ ಕೇಸಸ್ ಈ ಥರ ರಿಜಿಸ್ಟರ್ ಆಗ್ತಾ ಇದೆ. It is up to ಒಂದು ಕೋಟಿ, ಒಂದೂವರೆ ಕೋಟಿವರೆಗೆ ಕೂಡ ಕಳಿಸ್ಕೊಂಡಿದ್ದಂತಹ ವಿಕ್ಟಿಮ್ಸು ಕೂಡ ಇದ್ದಾರೆ. ಸೊ ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಯೂಶ್ವಲಿ ಅವ್ರಿಗೆ ವಾಟ್ಸಪ್ಪಿಗೆ ಒಂದು ಮೆಸೇಜ್ ಬರ್ತದೆ, ಈ ಥರ ಇನ್ವೆಸ್ಟ್ಮೆಂಟ್ ಸ್ಕೀಮ್ಸ್ ಇದೆ. ಮೇಯ್ನ್ಲಿ ಇನ್ವೆಸ್ಟ್ಮೆಂಟ್ ಸ್ಕೀಮ್ಸ್ ಅಂತ ಹೇಳಿದಾಗ ಇಲ್ಲಿ ಶೇರ್ಸು, ಡಿಬೆಂಚರ್ಸು ಆ ಥರದಲ್ಲಿ ಈಕ್ವಿಟೀಸಲ್ಲಿ ಇನ್ವೆಸ್ಟ್ ಮಾಡಿದರೆ ವಿತಿನ್ ನೋ ಟೈಮ್ ನಿಮ್ಮ ಹಣ ದ್ವಿಗುಣ ಆಗ್ತದೆ ಅಥವಾ ಜಾಸ್ತಿ ರಿಟರ್ನ್ಸ್ ಬರ್ತದೆ ಅಂತ ಅಲ್ಲಿ ಒಂದು ಮೆಸೇಜ್ ಬರುತ್ತೆ.
cybercrime ಪ್ರಕರಣಗಳ ಬಗ್ಗೆ ಪೊಲೀಸ್ ಇಲಾಖೆ ಸಾರ್ವಜನಿಕರಲ್ಲಿ ಸಾಕಷ್ಟು ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದೆ. ಇಷ್ಟಿದ್ದರೂ ಸಾರ್ವಜನಿಕರು ಮಾತ್ರ ಎಚ್ಚೆತ್ತುಕೊಳ್ಳುತ್ತಿಲ್ಲ. ಇಂತಹ ಮೋಸದ ಜಾಲಕ್ಕೆ ವಿದ್ಯಾವಂತರು ಹೆಚ್ಚಾಗಿ ಬಲಿಯಾಗುತ್ತಿದ್ದು, ಜನರು ಸೈಬರ್ ಕ್ರೈಮ್ಗಳ ಬಗ್ಗೆ ಎಚ್ಚರದಿಂದ ಇರುವಂತೆ ಪೊಲೀಸರು ಮನವಿ ಮಾಡಿದ್ದಾರೆ.
ಈಗ ಕೆಲವರೆಲ್ಲ ಪಾಪ ಅವ್ರ ಮಕ್ಕಳಿಗೂ ದುಡಿತಾ ಇರೋದು ಹಣ ಆಗಿರಬಹುದು, ಅವರು ತುಂಬ ದಿವಸಗಳಿಂದ ರಿಟೈರ್ಮೆಂಟಲ್ಲಿ ತಗೊಂಡಿರುವ ಹಣ ಆಗಿರಬಹುದು, ಅವ್ರ ಹತ್ರ ಹೀಗೆ ವಿವಿಧ ರೂಪದಲ್ಲಿದ್ದಂತಹ ಹಣ ಎಲ್ಲ ಹಣವನ್ನು ಕೂಡ ಫಸ್ಟ್ ಇನಿಷಿಯಲಿ ಒಂದು ಐದು ಲಕ್ಷ ಹತ್ತು ಲಕ್ಷ ಮಾಡಿದ್ದವರು ಕೂಡ ನೆಕ್ಸ್ಟು ಹೈಯೆಸ್ಟ್ ಅಮೌಂಟನ್ನು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿ ಆಲ್ ಆಫ್ ಎ ಸಡನ್ ಎಲ್ಲ ಅವರ ಅಕೌಂಟಿಂದ ಖಾಲಿ ಆಗ್ಬಿಟ್ಟಿರುತ್ತೆ. ಆಮೇಲೆ ಅವ್ರಿಗೆ ಗೊತ್ತಾಗ್ತದೆ. ಈಗ ನೆಕ್ಸ್ಟ್ ಹೇಳ್ತಾರೆ, ನೀವು ಇನ್ನೂ ಜಾಸ್ತಿ ಮಾಡಿದರೆ ನಮ್ಮದು ಹಣ ಇನ್ನೂ ಈ ಥರ ಎಲ್ಲ ಬರ್ತದೆ ಸ್ಕೀಮ್ಸ್ ಅಂತ. ಯಾವಾಗ ಅವನಿಗೆ ವ್ಯಕ್ತಿಗೆ ಹಣ ಇರಲ್ಲ ಫರ್ದರ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ, ಇವರು ಫೋರ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಅವನಿಗೆ ರಿಯಲೈಸ್ ಆಗ್ತದೆ, ಓ ನಾನು ಈಗ ಮೋಸ ಹೋಗಿದ್ದೀನಿ ಅಂತ. ಅವರು ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟಾಗ ನಾವು ಅದನ್ನೆಲ್ಲ ನೋಡಿದ್ದೇವೆ. ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಪ್ರೈವೇಟ್ ಇನ್ಫಾರ್ಮೇಷನ್ನ ಶೇರ್ ಮಾಡಿಕೊಂಡಾಗ ಕೂಡ ಅವ್ರದ್ದು ಮಾಹಿತಿಯನ್ನು ಮಿಸ್ಯೂಸ್ ಮಾಡೋದು ಅಥವಾ ನೆಕ್ಸ್ಟ್ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳಲ್ಲಿ ಉಪಯೋಗಿಸ್ಕೊಳ್ಳೋದು, ಅವ್ರಿಗೆ ಹನಿ ಟ್ರ್ಯಾಪ್ ಪ್ರಕರಣಗಳಲ್ಲಿ ಉಪಯೋಗಿಸ್ಕೊಳ್ಳೋದು ಕೂಡ ನಮಗೆ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ತಾವು ಸೋಷಿಯಲ್ ಮಾಧ್ಯಮದಲ್ಲಿ ಅವರ ಅಕೌಂಟನ್ನು ತುಂಬ ಸೆಕ್ಯೂರಾಗಿ ಸೇಫಾಗಿ ಇಟ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗಿರ್ತದೆ. ಆದಷ್ಟು ತಾವು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ತಮ್ಮ ಪ್ರೈವೇಟ್ ಇನ್ಫಾರ್ಮೇಷನ್ನ ಶೇರ್ ಮಾಡದೇ ಇರೋದು ಕೂಡ ಒಳ್ಳೆಯದು.
ಒಟ್ಟಿನಲ್ಲಿ ಮೋಸ ಹೋಗುವವರು ಎಲ್ಲಿಯವರೆಗೆ ಇರ್ತಾರೋ ಅಲ್ಲಿಯವರೆಗೆ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಇನ್ನಾದರೂ ಸಾರ್ವಜನಿಕರು ವಂಚನೆ ಜಾಲಕ್ಕೆ ಸಿಲುಕಿ ಕಷ್ಟಪಟ್ಟು ದುಡಿದ ಹಣ ಕಳೆದುಕೊಳ್ಳುವ ಮುನ್ನ ಎಚ್ಚರಿಕೆಯಿಂದ ಇರಬೇಕೆಂಬುದು ನಮ್ಮ ಕಳಕಳಿ.